ಎಲ್ಲರಿಗೂ ನಮಸ್ಕಾರ. 7ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಇತಿಹಾಸ ವಿಭಾಗದ ಅಧ್ಯಾಯ ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ. ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮ್ಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಅಕ್ಕ ಮಹಾದೇವಿಯವರ ವಚನದ ಅಂಕಿತ ನಾಮ ಡ್ಯಾಶ್. ಚನ್ನಮಲ್ಲಿಕಾರ್ಜುನ. ಚನ್ನಮಲ್ಲಿಕಾರ್ಜುನ. ಪುರಂದರದಾಸರು ಡ್ಯಾಶ್ ಆಸ್ಥಾನದಲ್ಲಿದ್ದರು. ಕೃಷ್ಣದೇವರಾಯ. ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದರು. ಆದಿಕೇಶವ ಎಂಬುದು ಡ್ಯಾಶ್ ಅಂಕಿತನಾಮ. ಕನಕದಾಸರು. ಆದಿಕೇಶವ ಎಂಬುದು ಕನಕದಾಸರ ಅಂಕಿತನಾಮ. ಕರ್ನಾಟಕದ ಕಬೀರ ಎಂದು ಡ್ಯಾಶ್ ಅವರನ್ನು ಕರೆಯುತ್ತಾರೆ. ಶಿಶುನಾಳ ಶರೀಫ. ಶಿಶುನಾಳ ಶರೀಫ ಅವರನ್ನು ಕರೆಯುತ್ತಾರೆ. ಚೈತನ್ಯರ ಮೊದಲ ಹೆಸರು ಡ್ಯಾಶ್. ವಿಶ್ವಂಬರ. ಚೈತನ್ಯರ ಮೊದಲ ಹೆಸರು ವಿಶ್ವಂಬರ. ಸೂಫಿ ಸಂತ ಖ್ವಾಜಾ ಬಂದೇ ನವಾಜರಿಗಿದ್ದ ಇನ್ನೊಂದು ಹೆಸರು ಡ್ಯಾಶ್. ಗೇಸುದರಾಜ. ಗೇಸುದರಾಜ. ಎರಡನೇ ಮುಖ್ಯ ಪ್ರಶ್ನೆ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಅಂಡಾಳರ ಮೂಲ ಹೆಸರೇನು? ಅಂಡಾಳರ ಮೂಲ ಹೆಸರು ಗೋದಾದೇವಿ. ಅಕ್ಕಮಹಾದೇವಿ ಎಲ್ಲಿ ಜನಿಸಿದರು? ಅಕ್ಕಮಹಾದೇವಿ ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಲ್ಲಿ ಜನಿಸಿದರು. ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಲ್ಲಿ ಜನಿಸಿದರು. ಕರ್ನಾಟಕದ ಸಂಗೀತದ ಪಿತಾಮಹ ಯಾರು? ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸರು. ಪುರಂದರದಾಸರು. ಕನಕದಾಸರ ತಂದೆ ತಾಯಿಗಳನ್ನು ಹೆಸರಿಸಿರಿ. ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ.
ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು? ಕನ್ನಡದ ಮೊದಲ ಮುಸ್ಲಿಂ ಕವಿ ಶಿಶುನಾಳ ಶರೀಫ. ಶಿಶುನಾಳ ಶರೀಫ. ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಸಿಖ್ಖರ ಪವಿತ್ರ ಗ್ರಂಥ ಗ್ರಂಥ ಸಾಹಿಬ್. ಗ್ರಂಥ ಸಾಹಿಬ್. ಕಲಿಯುಗದ ರಾಧಾ ಎಂದು ಯಾರನ್ನು ಕರೆಯುತ್ತಿದ್ದರು? ಕಲಿಯುಗದ ರಾಧಾ ಎಂದು ಮೀರಾಬಾಯಿಯನ್ನು ಕರೆಯುತ್ತಿದ್ದರು. ಸೂಫಿ ಪದದ ಅರ್ಥವೇನು? ಸೂಫಿ ಪದದ ಅರ್ಥ ಶುದ್ಧಿ ಅಥವಾ ಶುಚಿ. ಶುದ್ಧಿ ಅಥವಾ ಶುಚಿ ಅಂದರೆ ಸ್ವಚ್ಛವಾದ. ಭಾರತದ ಸೂಫಿ ಸಂತರು ಯಾರ್ಯಾರು? ನಿಜಾಮುದ್ದೀನ್ ಔಲಿಯಾ, ಖ್ವಾಜಾ ಬಂದೇ ನವಾಜ್, ಮೈನುದ್ದೀನ್ ಚಿಸ್ತಿ, ಸಲೀಂ ಚಿಸ್ತಿ ಇವರೆಲ್ಲ ಭಾರತದ ಸೂಫಿ ಸಂತರು. ಚಿಸ್ತಿ ಪಂಗಡದ ಸ್ಥಾಪಕ ಯಾರು? ಚಿಸ್ತಿ ಪಂಗಡದ ಸ್ಥಾಪಕ ಮೈನುದ್ದೀನ್ ಚಿಸ್ತಿ. ಮೂರನೇ ಮುಖ್ಯ ಪ್ರಶ್ನೆ ನೋಡೋಣ. 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಕಬೀರದಾಸರು ನೀಡಿದ ಸಂದೇಶಗಳನ್ನು ತಿಳಿಸಿ. ಕಬೀರದಾಸರು ನೀಡಿದ ಸಂದೇಶಗಳು: ಜಾತಿ ಪದ್ಧತಿ ಖಂಡಿಸಿದರು, ಆಡಂಬರದ ಜೀವನ ಖಂಡಿಸಿದರು, ಧಾರ್ಮಿಕ ಅಸಮಾನತೆ ಖಂಡಿಸಿದರು, ಒಂದೇ ದೇವರು ಎರಡು ಹೆಸರುಗಳೆಂದು ಹೇಳಿದರು. ಒಂದೇ ದೇವರು ಎರಡು ಹೆಸರುಗಳೆಂದು ಹೇಳಿದರು. ಭಕ್ತಿ ಮಾರ್ಗದಿಂದ ದೇವರನ್ನು ಕಾಣಲು ಸಾಧ್ಯವೆಂದರು. ಭಕ್ತಿ ಮಾರ್ಗದಿಂದ ದೇವರನ್ನು ಕಾಣಲು ಸಾಧ್ಯವೆಂದರು. ಗುರುನಾನಕರ ಬೋಧನೆಗಳೇನು? ಉತ್ತರವನ್ನು ನೋಡೋಣ. ಗುರುನಾನಕರ ಬೋಧನೆಗಳು: ಸ್ತ್ರೀ ಪುರುಷರು ಸಮಾನರು, ದೇವರಲ್ಲಿ ನಂಬಿಕೆ ಹೊಂದಿದ್ದರು, ದೇವರೊಬ್ಬನೇ ಎಂದು ಸಾರಿದರು. ದೇವರೊಬ್ಬನೆಂದು ಸಾರಿದರು. ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು. ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು. ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿಗಳನ್ನು ವಿರೋಧಿಸಿದರು. ಭಕ್ತಿ ಪಂಥದ ಪರಿಣಾಮಗಳು ಯಾವುವು? ಉತ್ತರವನ್ನು ನೋಡೋಣ.
ಭಕ್ತಿ ಪಂಥದ ಪರಿಣಾಮಗಳು: ಹಿಂದೂ ಮುಸ್ಲಿಮರಲ್ಲಿ ಸಾಮರಸ್ಯ ಸಾಧಿಸಿದರು. ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು. ದೇಶೀಯ ಭಾಷೆಗಳು ಶ್ರೀಮಂತಗೊಂಡವು. ಸಾಮಾಜಿಕ ಸಮಸ್ಯೆಗಳನ್ನು ನಿಯಂತ್ರಿಸಿದರು. ಸೂಫಿ ಪಂಥದ ಸಾರವನ್ನು ಸಂಗ್ರಹಿಸಿ ಬರೆಯಿರಿ. ಸೂಫಿ ಪಂಥದ ಸಾರ: ದೇವರು ಒಬ್ಬನೇ, ಆತನು ಸರ್ವಶಕ್ತನಾಗಿದ್ದಾನೆ, ನಾವೆಲ್ಲರೂ ಆತನ ಮಕ್ಕಳು ಎಂದು ಪ್ರತಿಪಾದಿಸಿತು. ಉತ್ತಮ ಕಾಯಕಕ್ಕೆ ಮಹತ್ವ ನೀಡಿತು. ಎಲ್ಲ ಮಾನವರು ಸಮಾನರು ಎಂದು ಸಾರಿತು. ಜಾತಿ ಪದ್ಧತಿಯನ್ನು ವಿರೋಧಿಸಿತು. ಜಾತಿ ಪದ್ಧತಿಯನ್ನು ವಿರೋಧಿಸಿತು. ನಾಲ್ಕನೇ ಮುಖ್ಯ ಪ್ರಶ್ನೆ ನೋಡೋಣ. ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಪಟ್ಟಿಗಳಿವೆ, ಒಂದು ಎ ಪಟ್ಟಿ, ಇನ್ನೊಂದು ಬಿ ಪಟ್ಟಿ. ಎ ಪಟ್ಟಿಯಲ್ಲಿರುವ ವಿಷಯಗಳನ್ನು ಬಿ ಪಟ್ಟಿಯಲ್ಲಿರುವ ವಿಷಯಗಳೊಂದಿಗೆ ಹೊಂದಿಸಬೇಕಾಗತ್ತೆ. ಇವಾಗ ಒಂದೊಂದಾಗಿ ನಾವು ಹೊಂದಿಸೋಣ. ಗುರುನಾನಕ್ ಸಿಖ್ ಧರ್ಮ, ಗುರುನಾನಕ್ ಸಿಖ್ ಧರ್ಮ. ಚೈತನ್ಯ ಹರೇ ಕೃಷ್ಣ ಪಂಥ. ನಿಜಾಮುದ್ದೀನ್ ಔಲಿಯಾ ಸೂಫಿ ಪಂಥ. ಮೀರಾಬಾಯಿ ಕಲಿಯುಗದ ರಾಧಾ, ಮೀರಾಬಾಯಿ ಕಲಿಯುಗದ ರಾಧಾ. ಈಗ ಅ ಪಟ್ಟಿಯಲ್ಲಿರುವ ಎಲ್ಲ ವಿಷಯಗಳನ್ನು ಬಿ ಪಟ್ಟಿಯಲ್ಲಿರುವ ವಿಷಯಗಳೊಂದಿಗೆ ಸರಿಯಾಗಿ ಹೊಂದಿಸಲಾಗಿದೆ.